Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಎರಡು ಸಾವಿರದ ಇಪ್ಪತ್ತಾರು ವೃಷಭ ರಾಶಿಯವರಿಗೆ ಈ ವರ್ಷ ಹೇಗಿದೆ? ಶನಿ ಭಗವಾನರ ಸಂಚಾರದಿಂದ ವರ್ಕ್ ಪ್ರೆಷರ್ ಇರುತ್ತೆ. ಟೈಮ್ ಬೌಂಡ್ ಅನ್ನೋದೇನಿದೆ ವೃಷಭ ರಾಶಿಯವರಿಗೆ ಈ ಸಲ ತುಂಬಾ ಅಂದ್ರೆ ತುಂಬಾ ಹಿಂಸೆ ಕೊಡುತ್ತೆ. ನಿಮ್ಮ ದಾಂಪತ್ಯದಲ್ಲಿ ಮಧುರತೆ, ಹೊಂದಾಣಿಕೆ ಬರುತ್ತೆ, ಇದು ಖುಷಿ ಸಮಾಚಾರ. ಮಾರ್ಚ್, ಏಪ್ರಿಲ್ ಮತ್ತು ಆಗಸ್ಟ್ ತಿಂಗಳಲ್ಲಿ ವೃಷಭ ರಾಶಿಯವರು ಸಾಲ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಬಹುದು. ಸಾಲದ ಪತ್ರಕ್ಕೆ ಜಾಮೀನಾಗಬಾರ್ದು, ಇದು ನೀವೇ ರಿವರ್ಸ್ ಅವ್ರ ಸಾಲವನ್ನ ನೀವೇ ತೀರಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಬಹುದು. ಆಗಾಗ ನಿಮಗೆ ಥ್ರೋಟ್ ಇನ್ಫೆಕ್ಷನ್ಸ್ ಕಾಡುತ್ತೆ, ಗಂಟಲಿಗೆ ಸಂಬಂಧಿಸಿದಂತ ಅನಾರೋಗ್ಯ ಕಾಡುತ್ತೆ. ಆರೋಗ್ಯದ ಬಗ್ಗೆ ಜಾಗ್ರತೆ ತಗೊಳ್ಳಿ. ಹೊರಗಿನ ಆಹಾರಕ್ಕಿಂತ ಮನೆಯ ಆಹಾರಕ್ಕೆ ಹೆಚ್ಚಿನ ಆದ್ಯತೆ ಕೊಡಿ. ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಹೇಳಿ ಮಾಡಿಸಿದಂತ ವರ್ಷ. ಹಣಕಾಸು ಗಳಿಸೋದಕ್ಕೆ, ದುಡಿಯೋದಕ್ಕೆ, ಜೀವನದಲ್ಲಿ ಎತ್ತರದಲ್ಲಿ ನೀವು ಗೆಲುವನ್ನ ಗೆಲುವಿನ ಪತಾಕೆಯನ್ನ ಹಾರಿಸೋದಕ್ಕೆ ಶುಭ ವರ್ಷ. ಇದನ್ನಿಟ್ಟು ಪೂಜೆ ಮಾಡಿ ನಿಮಗೆ ಅಪಾರ ಪ್ರಮಾಣದಲ್ಲಿ ಹಣ ಬರುತ್ತೆ. ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗತ್ತೆ ಎರಡ್ ಸಾವಿರದ ಇಪ್ಪತ್ತಾರು. ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಎರಡು ಸಾವಿರದ ಇಪ್ಪತ್ತಾರು ವರ್ಷ ಭವಿಷ್ಯ ವೃಷಭ ರಾಶಿಯವರಿಗೆ ಈ ವರ್ಷ ಹೇಗಿದೆ, ಯಾವೆಲ್ಲ ಘಟನಾವಳಿಗಳು ನಡೆಯಬಹುದು, ಏನೆಲ್ಲ ರಹಸ್ಯಗಳು ಈ ಒಂದು ಕಾಲಗರ್ಭದ ಚಕ್ರದಲ್ಲಿ ಅಡಗಿದೆ ಅನ್ನೋದರ ಮೇಲೆ ಬೆಳಕು ಹಾರಿಸುವಂಥ ಸಂಚಿಕೆ. ನೀವೇನಾದರೂ ಮೊಟ್ಟ ಮೊದಲೇ ಬಾರಿಗೆ ವೀಕ್ಷಕರೇ ಈ jeeth media network ವಾಹಿನಿಯನ್ನ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ ನೋಡ್ತಾ ಇದ್ರೆ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಇದೆ, ಆ ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ. ಅದರಲ್ಲಿ ನಿಮಗೆ ಆಲ್ ನೋಟಿಫಿಕೇಶನ್ ಸಿಗುತ್ತೆ, ಅದನ್ನು ಕ್ಲಿಕ್ ಮಾಡಿ. ಹಾಂ, ಅದರ ಜೊತೆಗೆ ನಿಮಗೋಸ್ಕರ ಅಂತ ಹೇಳಿ ಈ ವಿಡಿಯೋ ಕೆಳಗಡೆ ಒಂದು ಜಾಯಿನ್ ಎನ್ನುವ ಆಪ್ಷನ್ ಓಪನ್ ಆಗಿದೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನಮಗೆ ಯಾವೆಲ್ಲ ರೀತಿಯ ಲಾಭಗಳು ಗುರುಗಳೇ ಅಂತ ಕೇಳ್ತೀರಾ? ಖಂಡಿತ ತುಂಬ ಲಾಭಗಳಿದೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ್ಯ, ವಾರ ಭವಿಷ್ಯ, ವಾಸ್ತು, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟನ್ನು ಮೆಂಬರ್ಗಳು ಮಾತ್ರ ಎಂಜಾಯ್ ಮಾಡ್ಬೋದು. ತುಂಬ ಇಂಟ್ರೆಸ್ಟಿಂಗ್ ಫೀಚರ್ ಇದೆ, ಒಂದ್ಸಲ ಟ್ರೈ ಮಾಡೋದಕ್ಕೆ ಮರಿಬೇಡಿ. ಬನ್ನಿ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ನೋಡಿ, ವೃಷಭ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಏನೆಲ್ಲ ಘಟನಾವಳಿಗಳು ನಡೆಯಬಹುದು ಅನ್ನೋದನ್ನು ಪ್ರತಿಯೊಂದು ಆಯಾಮದಲ್ಲೂ ಕೂಡ ನಾವು ಅನಲೈಸ್ ಮಾಡ್ತಾ ಬರೋಣ. ಮೇಜರ್ ಆಗಿ ಏನಾಗುತ್ತೆ ಅಂದರೆ, ಗುರುಗ್ರಹ ಗುರುಗ್ರಹದ ಈ ವರ್ಷದ ಸಂಚಾರದಿಂದ ನಿಮಗೆ ಇನ್ವೆಸ್ಟ್ಮೆಂಟ್ಗಳನ್ನು ಮಾಡ್ತೀರಾ, ಹೊಸ ಸೈಟ್ಗಳನ್ನು ಕೊಂಡುಕೊಳ್ಳುವಂಥದ್ದು, ಮನೆಯನ್ನು ಖರೀದಿ ಮಾಡುವಂಥದ್ದು, ಫಾರಿನ್ ರಿಲೇಟೆಡ್, ಫಾರಿನ್ನಿಂದ ನಿಮಗೆ ಹಣದ ಆಗಮನ, ವಿಮಾನ ಪ್ರಯಾಣ, ವಿದೇಶ ಯಾತ್ರೆ, ಸ್ಟೂಡೆಂಟ್ಸ್ ಇರಬಹುದು ಅಥವಾ ಬಿಸ್ನೆಸ್ ರಿಲೇಟೆಡ್ ಇರಬಹುದು. ನೀವು ಮನರಂಜನೆಗೆ ಅಂತ ಹೇಳಿ ಎಲ್ಲ ಫ್ಯಾಮ್ಲಿ ನಾವು ಬನ್ನಿ, ನಾವು ಟೂರ್ ಹೋಗೋಣ, ಒಂಚೂರು ಫಾರಿನಲ್ಲಿ ಟ್ರಿಪ್ ಹೋಗೋಣ, ದುಬೈಗೆ ಹೋಗೋಣ, ಯು ಎಸ್ ಸಿಗೆ ಹೋಗೋಣ, ಕೆನಡಾ, ಹೀಗೆ ಬೇರೆ ಬೇರೆ ದೇಶಗಳಿಗೆ ನೀವು ರೀಕ್ರಿಯೇಷನ್ ಮನರಂಜನೆಗೋಸ್ಕರ ಹೋಗುವಂಥ ಸಾಧ್ಯತೆಗಳು ಇರುತ್ತೆ. ಇನ್ನು ಶನಿ ಭಗವಾನರ ಸಂಚಾರದಿಂದ ನಿಮಗೇನಾಗುತ್ತೆ ಅಂತಂದರೆ ವರ್ಕ್ ಪ್ರೆಷರ್ ಇರುತ್ತೆ, ಕೆಲಸದ ಸ್ಥಳದಲ್ಲಿ ಒತ್ತಡ ಇರುತ್ತೆ. ಕೆಲವೊಂದೇನು ಅಂತಂದರೆ ಕೇವಲ ಕೆಲಸದ ಸ್ಥಳ ಅಂತ ಅಷ್ಟೇ ಅಲ್ಲ, ವೃಷಭ ರಾಶಿಯವರಿಗೆ ನಮಗೆ ಟಾರ್ಗೆಟ್ ಮತ್ತು ಡೆಡ್ಲೈನ್ ತುಂಬ ಹಿಂಸೆ ಕೊಡುತ್ತೆ ಈ ವರ್ಷ ವೃಷಭ ರಾಶಿಯವರಿಗೆ. ಇಷ್ಟು ದಿವಸದಲ್ಲಿ ಹೇಳ್ಬಿಡ್ತಾರೆ, ಓನರ್ ಬಂದ್ಬಿಟ್ಟು ನೀವು ಆರಾಮಾಗಿ ಬಾಡಿಗೆ ಮನೆಯಲ್ಲಿ ಇರ್ತೀರಾ, ನಾವು ಮನೆ ರಿನೋವೇಷನ್ ಮಾಡಿಸ್ತಾ ಇದ್ದೀವಿ ಅಥವಾ ನಾವೇ ಬರ್ತೀವಿ, ಇನ್ನು ಹದಿನೈದು ದಿವಸದಲ್ಲೇ ಮನೆ ಖಾಲಿ ಮಾಡಿ, ಅಥವಾ ಎರಡು ತಿಂಗಳದಲ್ಲೇ ಖಾಲಿ ಮಾಡಿ, ಮೂರು ತಿಂಗಳದಲ್ಲೇ ಖಾಲಿ ಮಾಡಿ. ಆ ಟೈಮ್ ಬೌಂಡ್ ಅನ್ನೋದೇನಿದೆ ವೃಷಭ ರಾಶಿಯವರಿಗೆ ಈ ಸಲ ತುಂಬ ಅಂದರೆ ತುಂಬ ಹಿಂಸೆ ಕೊಡುತ್ತೆ. ಆಫೀಸಲ್ಲೂ ಅಷ್ಟೇ, ನೀವೆಲ್ಲ ಕೆಲಸ ಮುಗಿಸಿ ಹೊರಟಿರ್ತೀರ, ಬಾಸ್ ಬಂದ್ಬಿಟ್ಟು ಆ ಫೈಲ್ ಇಟ್ಟು ಇದು ಇನ್ನೂ ಅರ್ಧ ಗಂಟೆಯಲ್ಲಿ ರೆಡಿ ಆಗಬೇಕು ಅಂತ ಹೇಳ್ತಾರೆ. ಯಾಕೆಂದ್ರೆ ನೀವು ಆಲ್ರೆಡಿ ಮನೆಯಲ್ಲಿ ಕಮಿಟ್ಮೆಂಟ್ ಮಾಡಿಬಿಟ್ಟಿರ್ತೀರ, ನಿಮ್ಮ ಹೆಂಡತಿ ಮಕ್ಕಳಿಗೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ, ನಾನು ಸಿನಿಮಾ ಕರ್ಕೊಂಡು ಹೋಗ್ತೀನಿ, ಹೊರಗಡೆ ಊಟಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ. ಇಲ್ಲೂ ಬಿಡೋ ಆಗಿಲ್ಲ, ಅಲ್ಲೂ ಬಿಡೋ ಆಗಿಲ್ಲ. ಕೆಲವೊಂದು ಇನ್ನೊಂದು ಸಲ ಏನಾಗುತ್ತೆ, ಫೈನಾನ್ಷಿಯಲ್ ರಿಸ್ಟ್ರೈನ್ಸ್ ನಿಮಗೆ ಕಷ್ಟ ಕೊಡುತ್ತೆ. ಅಂದರೆ ಇಷ್ಟು ದಿವಸದೊಳಗಡೆ ನೀವು ಇದು ಹಣ ಹೊಂದಿಸ್ಕೊಡ್ಬೇಕು, ಅಥವಾ ಮದುವೆ ಸೆಟ್ ಆಯಿತು ಇಷ್ಟು ದಿವಸದಲ್ಲೇ ನಾವು ಗೋಲ್ಡ್ ಪರ್ಚೇಸ್ ಮಾಡಬೇಕು. ಎರಡು ಸಾವಿರದ ಇಪ್ಪತ್ತಾರಲ್ಲಿ ವೃಷಭ ರಾಶಿಯವರಿಗೆ ಒಂದು ಸ್ವಲ್ಪ ಈ ಥರದ ಒಂದು ರಿಸ್ಟ್ರಿಕ್ಷನ್ ಏನು ಬರುತ್ತೆ, ಫೈನಾನ್ಷಿಯಲ್ ರಿಸ್ಟ್ರಿಕ್ಷನ್, ವರ್ಕ್ ಪ್ರೆಷರು ಸ್ವಲ್ಪ ಹಿಂಸೆ ಮಾಡುತ್ತೆ, ಅದನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ. ತದನಂತರ ರಾಹು ಕೇತು ಸಂಚಾರದಿಂದ ಏನಾಗುತ್ತೆ ಅಂದರೆ ನಿಮ್ಮ ದಾಂಪತ್ಯದಲ್ಲಿ ಮಧುರತೆ, ಹೊಂದಾಣಿಕೆ ಬರುತ್ತೆ, ಇದು ಖುಷಿ ಸಮಾಚಾರ. ಇನ್ನು ವೃತ್ತಿ ಅಂತ ನೋಡ್ಲಿಕ್ಕೆ ಬಂದಾಗ, ಕರಿಯರು, ಬಿಸ್ನೆಸ್ಸು, ವ್ಯಾಪಾರ ಅಂತ ನೋಡ್ಲಿಕ್ಕೆ ಬಂದಾಗ ಹೊಸ ಹೊಸ ಕೆಲಸದ ಅವಕಾಶಗಳು ಸಿಗುತ್ತೆ. ಇಮಿಡಿಯೇಟ್ಲಿ ನಿಮಗೆ ಪೇಮೆಂಟ್ ಹೈಕ್ ಆಗುತ್ತೆ, ಅಂದರೆ ಪ್ರಮೋಷನ್ ಆಗುತ್ತೆ. ತುಂಬ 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 ಅಂತಂದರೆ ಒಳ್ಳೆಯ ವಾತಾವರಣ ಇರುತ್ತೆ. ಅದೇ ರೀತಿ ಫಾರಿನ್ಗಳು, ವಿದೇಶದಿಂದ ಹಣಕಾಸಿನ ಆದಾಯದ ಮೂಲಗಳು ಬರುತ್ತೆ. ಅದರ ಜೊತೆಗೆ ಪ್ರಾಜೆಕ್ಟ್ಸ್ ಅಪ್ರೂವಲ್ಗಳಾಗತ್ತೆ. ಯಾರ್ಯಾರು ಸರ್ಕಾರಿ ವಲಯದಲ್ಲಿ ಗೌರ್ಮೆಂಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಪ್ರಾಜೆಕ್ಟ್ಸ್ಗಳಿಗೆ ಇಮ್ಮಿಡಿಯೇಟ್ ಅಪ್ರೂವಲ್ ಸಿಗುತ್ತೆ. ಇದು ಖುಷಿಯ ಸಮಾಚಾರ ಅಂತ ಹೇಳ್ಬೋದು. ಅದೇ ರೀತಿ ಬಿಸ್ನೆಸ್ ಕೂಡ ಸ್ಟೇಬಲ್ ಆಗಿ ನಡೆ ನಡೀತಾ ಇರುತ್ತೆ, ಯಾವ ತೊಂದರೆಗಳು ಇರೋದಿಲ್ಲ. ಅದೇ ರೀತಿ ಇನ್ನು ಹಣಕಾಸು ಅಂತ ಬಂದಾಗ ಈ ವರ್ಷ ಪ್ರಾಪರ್ಟಿ ಡೆಫಿನೆಟ್ಲಿ ತಗೋತೀರಾ, ಸೈಟು, ನಿಮ್ಮ ಕನಸಿನ ಮನೆಯನ್ನ ಕೊಂಡುಕೊಳ್ತೀರಾ, ವಾಹನವನ್ನ ಕೊಂಡುಕೊಳ್ತೀರಾ, ಮನೆಗೆ ಲಕ್ಸುರಿಯಸ್ ಐಟಮ್ಸ್ ತರ್ತೀರಾ. ಶುಭಾಶಯಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ರೆ ಹಣಕಾಸಿಗೆ ಕೆಲವೊಂದು ಚಾಲೆಂಜಸ್ ಇದೆ, ಅದನ್ನ ನಾವು ನೋಡೋದಾದ್ರೆ ಹಾ ನಿಮಗೆ ಮುಂದೆ ರೆಮಿಡಿ ಕೊಡ್ತಾ ಹೋಗ್ತೀನಿ, ರೆಮಿಡಿಗಳು ಸಾಕಷ್ಟಿದೆ, ಕಾಯ್ತಾ ಇರಿ. ಇನ್ನ ಹಣಕಾಸಿಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮಾರ್ಚ್, ಏಪ್ರಿಲ್ ಮತ್ತು ಆಗಸ್ಟ್ ತಿಂಗಳಲ್ಲಿ ವೃಷಭ ರಾಶಿಯವರು ಸಾಲ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಬಹುದು, ಜಾಗ್ರತೆ. ಅದೇ ರೀತಿ ನೋಡಿ, ಯಾರಿಗಾದ್ರೂ ನೀವು ವೃಷಭ ರಾಶಿಯವರು ವರ್ಷ ಪೂರ್ತಿ ಒಂದು ಜಾಗ್ರತೆ ಏನು ವಹಿಸಬೇಕು ಅಂತಂದ್ರೆ ಸಾಲದ ಪತ್ರಕ್ಕೆ ಜಾಮೀನಾಗಬಾರ್ದು. ಇದು ನೀವೇ ರಿವರ್ಸ್ ಅವ್ರ ಸಾಲವನ್ನ ನೀವೇ ತೀರಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು, ಅದನ್ನೊಂದು ನೋಡ್ಕೊಳ್ಳಿ ವೃಷಭ ರಾಶಿಯವರು. ಇನ್ನ ದಾಂಪತ್ಯ ಅಂತ ಬಂದಾಗ ಯಾರು ಸಿಂಗಲ್ ಆಗಿದ್ದೀರಿ, ಮದುವೆಗೆ ಅಂದ್ರೆ ಗಂಡು ಹೆಣ್ಣು ನೋಡ್ತಾ ಇದ್ದಾರೆ, ಮನೆಯಲ್ಲಿ ಶುಭ ಸೂಚನೆ, ಮದುವೆ ಆಗುವಂತಹ ಶುಭ ಲಕ್ಷಣ ಕಂಡು ಬರ್ತಾ ಇದೆ. ಇನ್ನ ದಂಪತಿಗಳಿಗೆ ನೋಡ್ಲಿಕ್ಕಾಗಿ ಕೇತು ಏನ್ ಮಾಡುತ್ತೆ ಅಂತಂದ್ರೆ ಎಮೋಷನಲ್ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡುತ್ತೆ. ಇದು ಜನವರಿ, ಫೆಬ್ರವರಿ, ಮಾರ್ಚ್ ಮೂರು ತಿಂಗಳಲ್ಲಿ ದಂಪತಿಗಳಲ್ಲಿ ಹೆಚ್ಚಿನ ಪ್ರಮಾಣದ ಜಗಳ, ನಾನೇ ಹೆಚ್ಚು ನಾನೇ ಹೆಚ್ಚು, ನಂದೇ ನಡಿಬೇಕು ನಂದೇ ನಡಿಬೇಕು, ಇದು ಸ್ವಲ್ಪ ನಿಮ್ಮ ದಾಂಪತ್ಯದಲ್ಲಿ ಬಿರುಕು ಮೂಡಿಸ್ಬೋದು. ನಾನು ಆಗಾಗ ಹೇಳ್ತಾ ಇರ್ತೀನಿ, ಗಂಡ ಹೆಂಡತಿ ಸಂಸಾರದ ಎರಡು ಚಕ್ರಗಳು ಅಂತ ಹೇಳಿ. ಆ ಎರಡು ಚಕ್ರಗಳಲ್ಲಿ ಒಂದು ಚಕ್ರ ಏನಾದರೂ ವ್ಯತ್ಯಾಸ ಆದರೆ ಸಂಸಾರ ಸರಿತೂಗಿಸ್ಲಿಕ್ಕಾಗೋದಿಲ್ಲ. ಹಾಗಾಗಿ ವೃಷಭ ರಾಶಿಯ ದಂಪತಿಗಳು ಜನವರಿ, ಫೆಬ್ರವರಿ, ಮಾರ್ಚ್ ಈ ಮೂರು ತಿಂಗಳಲ್ಲಿ ಹೆಚ್ಚಿನ ಪ್ರಮಾಣದ ತಾಳ್ಮೆಯನ್ನು ತಗೋಬೇಕಾಗತ್ತೆ. ಅದೇ ರೀತಿ ನೋಡಿ, ಇನ್ನ ಆ ತದನಂತರ ಬಿಡಿ, ಜನವರಿ, ಫೆಬ್ರವರಿ, ಮಾರ್ಚ್ ಮುಗಿದ ನಂತರ ನಿಮಗೆ ಎಲ್ಲವೂ ಕೂಡ ಸರಾಗವಾಗಿ ನಡೆಯುತ್ತೆ, ಯಾವ ಸಮಸ್ಯೆಯೂ ಕಂಡುಬರೋದಿಲ್ಲ. ವಿದ್ಯಾರ್ಥಿಗಳಿಗೆ ಬಹಳ ಶುಭ ಇದೆ. ರಿಸರ್ಚ್ ಕ್ಷೇತ್ರದಲ್ಲಿದ್ದೀರಿ, ಯಾರು ಕಾನೂನು ವ್ಯಾಸಂಗ ಅಧ್ಯಯನ ಮಾಡ್ತಾ ಇದ್ದೀರಿ, ಸೈಕಾಲಜಿ, ಮೆಡಿಕಲ್ ಎಜುಕೇಶನ್, ಗೌರ್ಮೆಂಟ್ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗುವಂತಹ ವಿದ್ಯಾರ್ಥಿಗಳಿಗೆ ಬಹಳ ಶುಭ ಅಂತ ಹೇಳ್ಬೋದು. ಇನ್ನು ವಿಶೇಷವಾಗಿ ವೃಷಭ ರಾಶಿಯ ವಿದ್ಯಾರ್ಥಿಗಳಿಗೆ ಜೂನ್ ನಂತರ ಕಾನ್ಸಂಟ್ರೇಷನ್ ಲೆವೆಲ್ ತುಂಬಾ ಚೆನ್ನಾಗಿರುತ್ತೆ, ಅದರಲ್ಲಿ ಯಾವ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಬಟ್ ಜನವರಿ ಫೆಬ್ರವರಿ ತಿಂಗಳಲ್ಲಿ ನಾನು ಹೇಳ್ತಾ ಇದ್ದೆ, ಜನವರಿ, ಫೆಬ್ರವರಿ, ಮಾರ್ಚ್ ದಾಂಪತ್ಯದಲ್ಲಿ ವಿರಸ ಬರುತ್ತೆ ಅಂತ. ಅದೇ ರೀತಿ ವಿದ್ಯಾರ್ಥಿಗಳಿಗೂ ಕೂಡ ಜನವರಿ, ಫೆಬ್ರವರಿ, ಮಾರ್ಚಲ್ಲಿ ಕೇತು ಗ್ರಹದ ಪ್ರಭಾವದಿಂದ ಕಾನ್ಸಂಟ್ರೇಷನ್ ಸ್ವಲ್ಪ ಡಿವಿಯೇಷನ್ ಆಗುತ್ತೆ, ಅದನ್ನು ನೋಡ್ಕೊಳ್ಳಿ. ಹೆಚ್ಚು ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಅರ್ಲಿ ಮಾರ್ನಿಂಗ್ ಸ್ಟಡಿ ಮಾಡೋದ್ರಿಂದ ವಿಶೇಷವಾಗಿ ಹೆಚ್ಚಿನ ಲಾಭ ವೃಷಭ ರಾಶಿಯ ವಿದ್ಯಾರ್ಥಿಗಳಿಗೆ ಸಿಗುತ್ತೆ. ಆರೋಗ್ಯ ಅಂತ ನೋಡ್ಲಿಕ್ಕೆ ಬಂದಾಗ ಆಗಾಗ ನಿಮಗೆ ಥ್ರೋಟ್ ಇನ್ಫೆಕ್ಷನ್ಸ್ ಕಾಡುತ್ತೆ, ಗಂಟಲಿಗೆ ಸಂಬಂಧಿಸಿದಂಥ ಅನಾರೋಗ್ಯ ಕಾಡುತ್ತೆ. ಮನೆಯ ನೀರಿಗೆ ಆದ್ಯತೆ ಕೊಡಿ. ಯಾಕಪ್ಪ ಕಲರ್ಫುಲ್ ಫುಡ್ ನೋಡ್ಬಿಟ್ಟು ನೀವು ಅದನ್ನ ತಿನ್ನಲೇಬೇಕು ಅನ್ನೋಂಥದ್ದೊಂದು ಯಾಕೆ ಅದು ಹುಟ್ಟುತ್ತೆ ಹೇಳಿ? ಅದರಲ್ಲಿ ಅಜಿನೋಮೋಟೋ ಇರುತ್ತೆ, ಆರ್ಟಿಫಿಷಿಯಲ್ ಫುಡ್ ಕಲರ್ ಇರುತ್ತೆ, ತಿನ್ನೋದು ಗಂಟ್ಲು ಕೆಡಿಸ್ಕೊಳ್ಳೋದು, ಹೊಟ್ಟೆ ಕೆಡಿಸ್ಕೊಳ್ಳೋದು, ಮಾತಾಡೋಕ್ಕೆ ಬರಲ್ಲ, ಅಷ್ಟು ಗಂಟ್ಲು ಕಟ್ಕೊಳ್ಳುತ್ತೆ. ದಯಮಾಡಿ ವೃಷಭ ರಾಶಿಯವರು ಆರೋಗ್ಯದ ಬಗ್ಗೆ ಜಾಗ್ರತೆ ತಗೊಳ್ಳಿ. ಹೊರಗಿನ ಆಹಾರಕ್ಕಿಂತ ಮನೆಯ ಆಹಾರಕ್ಕೆ ಹೆಚ್ಚಿನ ಆದ್ಯತೆ ಕೊಡಿ. ಶುಚಿ ರುಚಿಯಾದ ಆಹಾರ ಮನೆಯಲ್ಲೇ ತಯಾರಿಸ್ಕೊಳ್ಳುವಂಥ ವ್ಯವಸ್ಥೆ ಮಾಡ್ಕೊಳ್ಳಿ. ಇನ್ನು ಥೈರಾಯ್ಡಿಗೆ ಯಾರು ಮಾತ್ರೆಗಳನ್ನು ತಗೋತಾ ಇದ್ದೀರಿ, ನೀವು ಅದಕ್ಕೆ ಟ್ರೀಟ್ಮೆಂಟ್ ತಗೋತಾ ಇದ್ದೀರಿ, ಅದರ ಬಗ್ಗೆ ಜಾಗ್ರತೆಯಾಗಿ ಮಿಸ್ ಮಾಡಬೇಡಿ. ಥೈರಾಯ್ಡ್ ಮಾತ್ರೆಯನ್ನು ಮಿಸ್ ಮಾಡಕೂಡ್ದು. ವೈದ್ಯರ ಸಲಹೆಯಂತೆ ಅವ್ರು ಏನು ಹೇಳಿದ್ದಾರೆ ಅದ್ರ ಪ್ರಕಾರ ನಡ್ಕೊಳ್ಳಿ. ಆಮೇಲೆ ವೇಟ್ ಸ್ವಲ್ಪ ಹೆಚ್ಚಾಗೋದು ಆಗುತ್ತೆ, ಅದ್ರ ಬಗ್ಗೆನೂ ಕೂಡ ಗಮನ ಇಟ್ಕೊಳ್ಳಿ. I irritation ಇರುತ್ತೆ ಈ ವರ್ಷ ಪೂರ್ತಿ. ಇನ್ನು ಸ್ಟ್ರೆಸ್ ರಿಲೇಟೆಡ್ ಆಗಿ ನಿಮಗೆ ಕಾಡಬಹುದು, ಸ್ಟ್ರೆಸ್ ಕಾಡುತ್ತೆ, ಅದ್ರ ಬಗ್ಗೆ ಗಮನ ಇಟ್ಕೊಳ್ಳಿ. ಡೈಜೆಸ್ಟಿವ್ ಸಿಸ್ಟಮ್ ಅಂದ್ ಅಂದರೆ ಅಪಚೀರ್ಣ, ಅಪಚಿನ, ಅಜೀರ್ಣ ಆಗುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ, ಫುಡ್ ಪಾಯ್ಸನ್, ವಾಮಿಟಿಂಗ್ ಇಂಥದ್ದು ಆಗಾಗ ಕಾಡಿಸ್ತಾ ಇರ್ಬೋದು ವೃಷಭ ರಾಶಿಯವರು, ಗಮನ ಇಟ್ಕೊಳ್ಳಿ. ಇನ್ನು ಪಾಸಿಟಿವ್ ಫ್ಯಾಕ್ಟರ್ಸ್ಗಳನ್ನು ನೋಡ್ಲಿಕ್ಕಾಗಿ ನಿಮಗೆ ಒಂದು ಬುದ್ಧಿ, ಬುಧಗ್ರಹದ ಆಶೀರ್ವಾದದಿಂದ ನಮ್ಮ ಬುದ್ಧಿ ತೀಕ್ಷ್ಣ ಆಗುತ್ತೆ, ಇಂಟ್ಯೂಷನ್ ಪವರ್ ಜಾಸ್ತಿ ಆಗುತ್ತೆ. ಬಟ್ ಹಣಕಾಸಿನ ಒಂದು ಗ್ರೋತ್ ಅಂತ ನೋಡ್ಲಿಕ್ಕೆ ಬಂದಾಗ ಸ್ಲೋ ಆಗಿ ನಿಮಗೆ ಗ್ರೋತ್ ಕೊಡುತ್ತೆ, ಸಡನ್ ಆಗಿ ಹಣಕಾಸು ಬರುತ್ತೆ ಅಂತಲ್ಲ, slow and steady wins the race ಅನ್ನೋ ಹಾಗೆ ಚೆನ್ನಾಗಿ ಬರುತ್ತೆ. ಅದೇ ರೀತಿ ಫಾರಿನಿಂದ ಅಪಾರ್ಚುನಿಟೀಸ್ ಇರುತ್ತೆ ನಿಮಗೆ. ಸ್ಟ್ರಾಂಗ್ ಕಲಿಕೆಗೆ ಒಂದು ಅದ್ಭುತವಾದಂಥ ವರ್ಷ ಅಂತ ಹೇಳ್ಬೋದು. ಒಂದು ನೆಗೆಟಿವ್ ಅಂಶಗಳನ್ನು ನೋಡ್ಲಿಕ್ಕಾಗಿ ಶನಿಯ ಪ್ರಭಾವದಿಂದ ಸ್ವಲ್ಪ ಕೆಲಸಗಳು ನಿಧಾನಗತಿಯಲ್ಲಾಗುತ್ತೆ, ಓವರ್ ಥಿಂಕಿಂಗ್ ಇರುತ್ತೆ. ಈ ವರ್ಷ ವೃಷಭ ರಾಶಿಯವರು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ನೋಡ್ಲಿಕ್ಕೆ ಹೋದಾಗ ನಾವು ಮೆಡಿಟೇಷನ್ಗೆ ಜಾಸ್ತಿ ಆದ್ಯತೆ ಕೊಡಿ, ಸ್ವಲ್ಪ ಪ್ರಕೃತಿಯ ಜೊತೆಗೆ ಹೆಚ್ಚಿನ ಸಮಯವನ್ನು ಕಳಿಬೇಕಾಗತ್ತೆ. ಅದೇ ರೀತಿ ನೀವು ವೈಟ್ ಮತ್ತು ಗ್ರೀನ್, ಬಿಳಿ ಬಣ್ಣ ಹಸಿರು ಬಣ್ಣವನ್ನು ಜಾಸ್ತಿ ಬಳಸಿ ಈ ವರ್ಷ. ಅದೇ ರೀತಿ ಡಿಸಿಪ್ಲಿನ್ ರುಟೀನನ್ನು ವಹಿಸ್ಕೋಬೇಕಾಗತ್ತೆ. ಕಮ್ಯುನಿಕೇಷನನ್ನು ಕ್ಲಿಯರ್ ಆಗಿ ಇಟ್ಕೊಳ್ಳಿ, ಹೈಡ್ ಆ್ಯಂಡ್ ಸೀಕ್ ಮಾಡಕ್ಕೆ ಹೋಗಬೇಡಿ ವೃಷಭ ರಾಶಿಯವರು. ಕಮ್ಯುನಿಕೇಷನ್ ಪಕ್ಕ, ಇದು ನನ್ನ ಕೈಯಿಂದ ಆಗತ್ತೆ ಆಗತ್ತೆ, ಆಗಲ್ಲ ಆಗಲ್ಲ, ಕ್ಲಿಯರ್ ಆಗಿರಬೇಕು, ಕಮ್ಯುನಿಕೇಷನ್ ಕ್ಲಿಯರ್ ಆಗಿರಬೇಕು. ಸೇವಿಂಗ್ಸ್ ಪ್ಲ್ಯಾನಿಗೆ ಆದ್ಯತೆ ಕೊಡಿ. ಯಾವುದನ್ನ ಮಾಡಬಾರ್ದು ಅಂತ ನೋಡ್ ನೋಡ್ಲಿಕ್ಕೆ ಹೋದಾಗ ಆರ್ಗ್ಯುಮೆಂಟ್ ಮಾಡಕ್ಕೆ ಹೋಗಬೇಡಿ ಈ ವರ್ಷ ವೃಷಭ ರಾಶಿಯವರು. ಹಣಕಾಸು ಕೊಡ ತೆಗೆದುಕೊಳ್ಳುವ ಕೊಡುವ ವ್ಯವಹಾರದಲ್ಲಿ ಜಾಗೃತಿಯಾಗಿರ್ಬೇಕಾಗತ್ತೆ. ಫೈನಾನ್ಷಿಯಲ್ ಡಿಶ ಡಿಸಿಪ್ಲಿನ್ ಇರಬೇಕು, ಓವರ್ ಸ್ಪೆಂಡಿಂಗ್ ಮಾಡ್ಕೊಳಕ್ ಹೋಗಬೇಡಿ. ಅದೇ ರೀತಿ ಎಲ್ಲರನ್ನ ಬ್ಲೈಂಡ್ ಆಗಿ ಟ್ರಸ್ಟ್ ಮಾಡಕ್ ಹೋಗಬೇಡಿ. ಸುಮ್ಮನೆ ಬೆಳ್ಳಗಿರೋದೆಲ್ಲ ಹಾಲಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ತಂದ್ಬಿಟ್ಟು ಸುಣ್ಣದ ನೀರು ಕೊಟ್ಟರೆ ಇದು ಹಾಲು ಅಂತ ಹೇಳಿದ ತಕ್ಷಣ ಅದು ನಂಬಿಡ್ತೀರಾ? ನಂಬಕ್ಕಾಗಲ್ಲ, ಅದನ್ನೊಂದು ಸ್ವಲ್ಪ ನೋಡ್ಕೊಳ್ಳಿ. ಅದೇ ರೀತಿ ಓವರ್ ಈಟಿಂಗ್ ಬೇಡ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವಿಶೇಷವಾಗಿ ಸಿಹಿ ಸ್ವಲ್ಪ ಜಾಸ್ತಿ ತಗೊಳ್ಳೋದ್ರಿಂದ ಆರೋಗ್ಯ ಸ್ವಲ್ಪ ಕೆಡುವಂಥ ಸಾಧ್ಯತೆ ಇರುತ್ತೆ, ಇದನ್ನೆಲ್ಲ ಸ್ವಲ್ಪ ನೋಡ್ಕೊಳ್ಳಿ. ಅದೇ ರೀತಿ ಈಗ ರೆಮಿಡಿ ಅಂತ ಬಂದಾಗ ನಾನು ನಿಮಗೆ ರೆಮಿಡಿ ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ನೋಡಿ, ನಾರ್ತ್ ಉತ್ತರ ದಿಕ್ಕು, ನಾರ್ತ್ ಈಸ್ಟ್ ಈಶಾನ್ಯ ಮತ್ತು ಪಶ್ಚಿಮ ದಿಕ್ಕು ಶುಭ. ಈ ಮೂರು ದಿಕ್ಕುಗಳಿಂದ ನಿಮಗೆ ಶುಭ ಸಮಾಚಾರ ಹರಿದು ಬರುವಂಥ ಸಾಧ್ಯತೆ ಇದೆ. ಇನ್ನು ಆರು ರೆಮಿಡಿಯನ್ನು ಕೊಡ್ತೀನಿ, ಒಂದೊಂದಾಗಿ ನೋಟ್ ಮಾಡ್ಕೊಳ್ಳಿ. ಮೊದಲನೆಯದಾಗಿ ಶುಕ್ರನಿಗೆ ಸಂಬಂಧಿಸಿದಂಥ ರೆಮಿಡಿ ಇರುತ್ತೆ. ನೀಟಾಗಿರಬೇಕು. ಶುಕ್ರ ಯಾವಾಗಲೂ ನೀಟ್ನೆಸ್ಸನ್ನು ಇಂಪಾರ್ಟೆಂಟ್ ಆಗಿ ಒಂದು ಆಶೀರ್ವಾದ ಮಾಡುವಂಥದ್ದು. ಹಾಗಾಗಿ ಶುಭ್ರವಾದ ಬಟ್ಟೆಯನ್ನು ಧರಿಸಬೇಕು, ಹೇರ್ ಸ್ಟೈಲ್ ನೀಟಾಗಿರಬೇಕು. ಇವತ್ತು ಸ್ನಾನ ಮಾಡೇ ನಾವು ಮನೆಯಿಂದ ಹೊರಗಡೆ ಹೊರಡುವಂಥ ವ್ಯವಸ್ಥೆ ಮಾಡ್ಕೋಬೇಕಾಗತ್ತೆ. ಆ ತದನಂತರ ಮಾತೆ ಮಹಾಲಕ್ಷ್ಮಿಯ ಒಂದು ಆರಾಧನೆಯನ್ನ ಮಾಡ್ಕೊಳ್ಳಿ.
ವೃಷಭ ರಾಶಿಯವರಿಗೆ ಒಂದು ಕಿವಿ ಮಾತು ಹೇಳಕ್ ಇಷ್ಟಪಡ್ತೀನಿ. ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಪೂಜೆ ಮಾಡಬೇಕು. ಯಾಕಪ್ಪ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಹೇಳಿ ಮಾಡಿಸಿದಂಥ ವರ್ಷ. ಹಣಕಾಸು ಗಳಿಸೋದಕ್ಕೆ, ದುಡಿಯೋದಕ್ಕೆ, ಜೀವನದಲ್ಲಿ ಎತ್ತರದಲ್ಲಿ ನೀವು ಗೆಲುವನ್ನ ಗೆಲುವಿನ ಪತಾಕೆಯನ್ನು ಹಾರಿಸೋದಕ್ಕೆ ಶುಭ ವರ್ಷ. ಇದಕ್ಕೆ ನಿಮಗೆಲ್ಲ ಸಪೋರ್ಟ್ ಮಾಡುವಂಥದ್ದು ಯಾವುದು? ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ. ಬೆಳ್ಳಿ, ಬಂಗಾರ, ಹಿತ್ತಾಳೆ, ಯಾವ ತಾಮ್ರ, ಯಾವ ಇದರಲ್ಲೂ ಕೂಡ ಮೆಟಲಲ್ಲಿ ಮಾಡಿದಂತಹ ಶ್ರೀಚಕ್ರ ನಿಮಗೆ ಬಲ ಕೊಡೋದಿಲ್ಲ. ಬಲ ಕೊಡುವಂಥದ್ದು ಮರದಲ್ಲಿ ಮಾಡಿದ ಶ್ರೀಚಕ್ರ ಯಂತ್ರ. ಅದು ಕೇವಲ ನಮ್ಮ ಹತ್ತಿರ ಮಾತ್ರ ಸಿಗುತ್ತೆ. ಈ ಸ್ಕ್ರೀನ್ ಮೇಲೆ ಕಾಣಿಸುವಂತ ಅಧಿಕೃತ ನಂಬರಲ್ಲಿ ಮಾತ್ರ ಸಿಗುತ್ತೆ. ಆ ನಂಬರ್ ಬಿಟ್ಟು ಬೇರೆ ಯಾವ ನಂಬರ್ಗೂ ವ್ಯವಹಾರ ಮಾಡಬೇಡಿ, ಯಾವ ನಂಬರ್ಗೂ ನೀವು ಪೇಮೆಂಟ್ ಮಾಡಕ್ ಹೋಗಬೇಡಿ, ಯಾವ ನಂಬರ್ಗೂ ಕೂಡ ನೀವು ರಿಕ್ವೆಸ್ಟ್ ಹಾಕಕ್ ಹೋಗಬೇಡಿ. ಇಲ್ಲಿ ಕ ಸ್ಕ್ರೀನ್ ಮೇಲೆ ದೊಡ್ಡದಾಗಿ ಕಾಣಿಸ್ತಾ ಇದೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ತರಿಸೋದಕ್ಕೆ, ಅದು ಅಧಿಕೃತ ನಂಬರ್ ಮಾತ್ರ. ನಮ್ಮ ಹತ್ತಿರ ಪ್ರಕೃತಿಯಲ್ಲಿ ನಿರ್ಮಾಣ ಆದಂಥ ಶ್ರೀಚಕ್ರ ಯಂತ್ರ ವಿಶೇಷ ಮರ ಮರದಿಂದ ಹದಿನೈದರಿಂದ ಐವತ್ತು ಲಕ್ಷ ಸಿದ್ಧಿ ಜಪ ಮಾಡಿ ಕಳಿಸ್ತೀನಿ. ಈಗಲೇ ಬುಕ್ ಮಾಡ್ಕೊಳ್ಳಿ. ನಾನು ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ ವೃಷಭ ರಾಶಿಯವರಿಗೆ, ಇದನ್ನ ಇಟ್ಟು ಪೂಜೆ ಮಾಡಿ ನಿಮಗೆ ಅಪಾರ ಪ್ರಮಾಣದಲ್ಲಿ ಹಣ ಬರುತ್ತೆ. ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತಾರು ತರಿಸಿ ನೋಡಿ. ಆದರೆ ಜನವರಿಯಿಂದನೇ ಪೂಜೆ ಮಾಡೋದಕ್ಕೆ ಶುರು ಮಾಡಬೇಕು. ಈಗಲೇ ಬುಕ್ ಮಾಡ್ಕೋಬೇಕು ನೀವು. ಮಾಡ್ಕೊಳ್ಳಿ, ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ. ಇನ್ನು ಎರಡನೇ ರೆಮೆ ರೆಮಿಡಿಯನ್ನ ನೋಡ್ಲಿಕ್ಕಾಗಿ ಚಂದ್ರನ ರೆಮಿಡಿ ಅಂತ ಬರುತ್ತೆ. ಸೋಮವಾರ ಸೋಮವಾರ ಮರಿದೆ ಮರಿದೆ ಓಂ ಸೋಮಾಯ ನಮಃ ಮಂತ್ರ. ಈ ವರ್ಷ ಪೂರ್ತಿ ಸೋಮವಾರ ಸೋಮವಾರ ಹೇಳ್ಕೊಳ್ಳೋದಕ್ಕೆ ಮರಿಬೇಡಿ, ಓಂ ಸೋಮಾಯ ನಮಃ. ಇನ್ನ ಶನಿ ಭಗವಾನರಿಗೆ ಸಂಬಂಧಿಸಿದ ರೆಮಿಡಿ ಅಂತಂದ್ರೆ ವಾರದಲ್ಲಿ ಬರುವಂತ ಯಾವುದಾದ್ರೂ ಒಂದು ಶನಿವಾರ, ಅಂದ್ರೆ ವರ್ಷ ಪೂರ್ತಿ ನಿಮಗೆ ತಿಂಗಳಿಗೆ ನಾಲ್ಕು ಶನಿವಾರ ಬರುತ್ತೆ. ಅದರಲ್ಲಿ ಒಂದು ಶನಿವಾರ ಒಂದು ಶನಿವಾರ ಮಾತ್ರ ಶನಿ ಭಗವಾನರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಎರಡ್ನೂರ ಐವತ್ತು ಕಪ್ಪು ಎಳ್ಳನ್ನ, ಎರಡ್ನೂರ ಐವತ್ತು ಗ್ರಾಮ್ ಕಪ್ಪು ಎಳ್ಳನ್ನ ದಾನ ಮಾಡಿ ಬರೋದ್ರಿಂದ ಶುಭ ಫಲ ಬರುತ್ತೆ. ಇನ್ನು ನಾಲ್ಕನೇ ರೆಮಿಡಿ ಕೋಕೋನಟ್, ಅಂದರೆ ಹರಿಯುವ ನೀರಿನಲ್ಲಿ ವರ್ಷದಲ್ಲಿ ಯಾವಾಗಾದ್ರೂ ಒಂದು ಸಲ ಹರಿಯುವ ನೀರಿನಲ್ಲಿ ಎರಡು ತೆಂಗಿ ತೆಂಗಿನಕಾಯಿಯನ್ನ ಪ್ರವಾಹ ಪ್ರವಾಹ ಮಾ ಅಂದ್ರೆ ಹರಿಯುವ ನೀರಿನಲ್ಲಿ ಅದನ್ನು ಬಿಟ್ಟು ಬಿಡಬೇಕು. ತೆಂಗಿನಕಾಯಿಯನ್ನ ಬಿಟ್ಟು ವಾಪಸ್ ನೋಡದೆ ಬಂದ್ಬಿಡ್ಬೇಕು. ವರ್ಷದಲ್ಲಿ ಯಾವಾಗಾದ್ರೂ ಒಂದು ಸಲ ಮಾಡ್ಕೊಳ್ಳಿ, ರಾಹು ಸ್ಟ್ರಾಂಗ್ ಆಗುತ್ತೆ, ಹಣಕಾಸು ಯಥೇಚ್ಛವಾಗಿ ಬರುತ್ತೆ. ಇನ್ನು ಐದನೇ ರೆಮಿಡಿ ಅಂತ ನೋಡ್ಲಿಕ್ಕೆ ಬಂದಾಗ ಪ್ರತಿ ಶುಕ್ರವಾರ ತಿಂಗಳಲ್ಲಿ ಬರುವಂತಹ ನಾಲ್ಕು ಶುಕ್ರವಾರ ಸಿಗುತ್ತೆ. ಪ್ರತಿ ಶುಕ್ರವಾರ ಮನೆಯಲ್ಲೇನೆ ಮಾತೆ ಮಹಾಲಕ್ಷ್ಮಿ ಫೋಟೋದ ಎದುರುಗಡೆ ತುಪ್ಪದ ದೀಪವನ್ನು ಬೆಳಗಿ ಹೇಗೆ ಹಣಕಾಸು ಹರಿದು ಬರುತ್ತೆ ನೋಡಿ. ಇನ್ನು ಕೊನೆಯದಾಗಿ ನಿಮ್ಮ ವೃತ್ತಿ ವ್ಯಾಪಾರಕ್ಕೆ ಪ್ರತಿ ಬುಧವಾರ ಹನ್ನೊಂದು ಸಲ ಓಂ ಬುಧಾಯ ನಮಃ ಮಂತ್ರ ಹೇಳಿ ಮನೆಯಿಂದ ಹೊರಡಬೇಕು. ವೀಕ್ಷಕರೇ, ಇದಾಗಿತ್ತು ಎರಡು ಸಾವಿರದ ಇಪ್ಪತ್ತಾರರ ವೃಷಭ ರಾಶಿಯ ವರ್ಷ ಭವಿಷ್ಯ. ಇದನ್ನ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರೂ ವೃಷಭ ರಾಶಿಯವರು ಇದ್ದೇ ಇರ್ತಾರೆ. ಹಾಗಾಗಿ ಎಲ್ರಿಗೂ ಇದನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಿಥುನ ರಾಶಿಯ ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ. ಅಲ್ಲಿಯವರೆಗೂ ಈ ಸಂಚಿಕೆಯನ್ನ ಎಲ್ಲರೊಂದಿಗೂ ಶೇರ್ ಮಾಡಿ, ಮರಿಬೇಡಿ. ಓಂ ನಮೋ ಭಗವತೆ ವಾಸುದೇವಾಯ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.